ಮುಡಾ ಹಗರಣದಲ್ಲಿ ಪಾರದರ್ಶಕ ತನಿಖೆಗೆ ಕೆಆರ್ಪೇಟೆ ಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಆಗ್ರಹಿಸಿದ್ರು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸಿಎಂ ಮುಡಾ ಕೇಸ್ನಿಂದ ಕ್ಲೀನ್ ಚಿಟ್ ತೆಗೆದುಕೊಂಡು ಹೊರಬರಲಿ ಅಂತ ನಾನು ಅಪೇಕ್ಷೆ ಪಡ್ತೇನೆ ಈ ಹಗರಣದಲ್ಲಿ ಮುಖ್ಯಮಂತ್ರಿ ಹಾಗೂ ಕುಟುಂಬ ನೇರವಾಗಿ ಭಾಗಿಯಾಗಿದ್ದು ಸತ್ಯವಾಗಿದೆ ಆದ್ದರಿಂದ ರಾಜ್ಯ ಸರ್ಕಾರ ತನಿಖಾ ಸಂಸ್ಥೆಯ ಮುಖ್ಯಸ್ಥರನ್ನೇ ಹಿಡಿತಕ್ಕೆ ತೆಗೆದುಕೊಂಡು ಒತ್ತಡ ಹೇರುತ್ತಿದೆ ಆ ಒತ್ತಡದಿಂದ ತನಿಖಾ ಸಂಸ್ಥೆಗಳ ಮುಖ್ಯಾಧಿಕಾರಿಗಳು ಸತ್ಯವನ್ನ ಮಾತನಾಡೋದಕ್ಕಾಗ್ತಾ ಇಲ್ಲ ಮುಡಾ ರಾಜಕೀಯ ದ್ವೇಷಕ್ಕೆ ನಾವು ಪಾದಯಾತ್ರೆ ಮಾಡಿಲ್ಲ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ನಾವು ಈ ಪಾದಯಾತ್ರೆ ಮಾಡಿದ್ದು ಈ ಬರೀ ಲೋಕಾಯುಕ್ತಕ್ಕೆ ಸೀಮಿತಗೊಳ್ಳಬಾರದು ಪಾರದರ್ಶಕವಾಗಿ ತನಿಖೆ ಆಗಬೇಕು ಅಂತ ರಾಜ್ಯದ ಜನತೆ ಬಯಕೆಯಾಗಿದೆ ಅಂತ ಹೇಳಿದರು ಈಗ ಎಸ್ಐ ಟಿ ಇರ್ಬೋದು ಕೆಲವೊಂದಷ್ಟು ಸಮಸ್ಯೆಗಳು ಯಾವ್ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ಬಹುಶಃ ಕಳೆದ ಒಂದೂವರೆ ಎರಡು ವರ್ಷದಿಂದ ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ನಾವು ನೋಡ್ತಾ ಇದ್ದೇವೆ ಬಹುಶಃ ಹಿಂದೆಂದೂ ಕೂಡ ನಾವು ಈ ರೀತಿ ಕೆಲವೊಂದಷ್ಟು ಸಂಸ್ಥೆಗಳನ್ನ ಅವರ ಹತೋಟಿಗೆ ತಗೊಂಡು ಅವ್ರಿಗೆ ಬೇಕಾದಂತ ಅವ್ರ ಮೇಲೆ ಒತ್ತಡಗಳನ್ನ ಏರಿ ಕೆಲವೊಂದಷ್ಟು ಏನು ಪಾಪ ಆ ಸಂಸ್ಥೆಯ ಮುಖ್ಯಸ್ಥರಿಗೂ ಕೂಡ ಪಾಪ ಇವತ್ತು ಮಾತನಾಡಕ್ಕೆ ಇರತಕ್ಕಂಥ ಒಂದು ವಾತಾವರಣ ಇವತ್ತು ಸೃಷ್ಟಿ ಮಾಡಿದ್ದಾರೆ ರಾಜ್ಯ ಸರ್ಕಾರ ಬಹುಶಃ ಇದು ಇನ್ನೂ ಕೂಡ ಇತ್ಯರ್ಥ ಆಗಬೇಕಾಗ್ತದೆ ಇದು ಅಷ್ಟೇ ಸೀಮಿತವಾಗಿರ್ತಕ್ಕಂಥ ಒಂದು ತನಿಖೆ ಆಗ್ಬಾರ್ದು ಈ ತನಿಖೆ ಪಾರದರ್ಶಕವಾಗಿ ಆಗಬೇಕು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆಯ ಒಂದು ಬಯಕೆ ಏಕೆಂದರೆ ಮೂಡದಲ್ಲಿ ಇವತ್ತು ಆಗಿರ್ತಕ್ಕಂಥ ಹಗರಣ ಇವತ್ತು ಬಹುಶಃ ಒಂದು ಪಾದಯಾತ್ರೆಯಲ್ಲಿ ಜನಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ದು ಇದು ಯಾವುದೋ ಒಂದು ರಾಜಕೀಯದ ಒಂದು ದ್ವೇಷಕ್ಕೆ ಅಂತಕ್ಕಂಥದ್ದು ಯಾರು ಕೂಡ ಅನ್ಯತ ಭಾವಿಸಬಾರ್ದು ಇವತ್ತು ಮೂಡದಲ್ಲಿ ಆಗಿರ್ತಕ್ಕಂಥ ಏನೋ ಆ ಒಂದು ಸೈಟ್ನಲ್ಲಿ ಒಂದು ಹಗರಣ ಆಯಿತು ಇವೆಲ್ಲವೂ ಕೂಡ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಅವರ ಕುಟುಂಬ ನೇರವಾಗಿ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಸಾಕಷ್ಟು ಆರ್ ಟಿ ಐ ಆ್ಯಕ್ಟಿವಿಸ್ಟ್ಸು ಇವತ್ತು ನಮ್ಮ ಕಣ್ಮುಂದೆ ತೆರೆದಿಟ್ಟಂಥ ಸಂದರ್ಭದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಕ್ಲೀನ್ ಚಿಟ್ ಆಗಿ ವರ್ಗ್ ಬರಲಿ ಅಂತಕ್ಕಂಥದ್ದು ನಾನು ಕೂಡ ಅಪೇಕ್ಷೆ ಪಡ್ತೀನಪ್ಪ ಆದರೆ ಇದು ಪಾರದರ್ಶಕವಾಗೆ ತನಿಖೆ ಆಗ್ತಕ್ಕಂಥದ್ದು ಸೂಕ್ತ